ನಮಸ್ಕಾರ, ನಾನೀ ದಿನ ರಾಜ್ಮಾ ಮಾಡ್ಕೊಂಡು ಬಂದಿದ್ದೀನಿ. ಇದು ನಾರ್ತ್ ಇಂಡಿಯನ್ ಡಿಶ್ಶು. ಅನ್ನ ಕಲ್ಸ್ಕೊಂಡು ಊಟ ಮಾಡ್ಬೋದು, ಚಪಾತಿ ಎಲ್ಲ ಥರದ ರೊಟ್ಟಿಗೆ ಸಹಿತ ನಂಚ್ಕೊಳ್ಳೋಕ್ಕೆ ತುಂಬ ಟೇಸ್ಟು. ಹಾಗೆ ತುಂಬ ಈಸಿಯಾಗಿ ಮಾಡುವಂಥದ್ದು, 2 ದಿನ ಇಟ್ಕೊಂಡು ತಿನ್ಬೋದು. ಬನ್ನಿ ಈಗ ಇದರ ವಿಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ಒಂದು ಬೌಲಷ್ಟು ರಾಜ್ಮಾನ ತೊಗೊಂಡಿದ್ದೀನಿ. ರಾಜ್ಮಕ್ಕೆ ನೀರು ಹಾಕಿ ಚೆನ್ನಾಗಿ ತೊಳೆದು ನೀರು ಚೆಲ್ಲಿ ಪುನಃ 4ರಿಂದ 5 ಲೋಟ ನೀರು ಹಾಕಿ 10 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೀನಿ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ನೆನೆಸಿರುವ ರಾಜ್ಮಾ ಮತ್ತು ಅದರ ಜೊತೆ ಇರೋ ನೀರನ್ನು ಹಾಕೋಣ. ಇದು ಮಾಮೂಲಿ ಕಾಳು ಥರ ಅಲ್ಲ, ಬೇಯೋದು ತುಂಬ ಲೇಟು. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ. ಹಾಗೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಕುಕ್ಕರ್ ಮುಚ್ಚಳ ಹಾಕೋಣ. ಮೀಡಿಯಮ್ ಉರಿಲಿ ಇಟ್ಟು 10ರಿಂದ 12 ವಿಷಲು ಕೂಗ್ಸೋಣ. 3 ಬಾದಾಮಿ ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇದನ್ನು ನಯಸ್ಸಾಗಿ ರುಬ್ಬಾಯಿತು. ಟೊಮೊಟೊ ಪ್ಯೂರಿ ರೆಡಿ ಆಯಿತು. ಒಗ್ಗರಣೆಗೆ ರೆಡಿ ಮಾಡೋಣ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ಒಂದು ದೊಡ್ಡ ಲಿಂಬೆಹಣ್ಣಿನ ಗಾತ್ರದ ಬೆಣ್ಣೆನ ಹಾಕೋಣ. ಇದಕ್ಕೆ ತುಪ್ಪನೂ ಹಾಕ್ಬೋದು, ಆದರೆ ಬೆಣ್ಣೆನೇ ತುಂಬ ಟೇಸ್ಟ್ ಕೊಡೋದು. 3 ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ. ಈ ಬೆಣ್ಣೆ ಜೊತೆ ಹೆಚ್ಚಿರುವ ಈರುಳ್ಳಿನ ಹಾಕೋಣ. ಹಾಗೆ ಸಣ್ಣ ಉರಿಲಿ ಗೋಲ್ಡನ್ ಬಣ್ಣ ಬರೋವರೆಗೆ ಹುರಿತಾ ಹೋಗೋಣ. ಈಗ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಣ. ಕಾರ್ನ ಉಪಯೋಗಿಸಿದ್ರೆ ಕೆಲವರು ಹೇಳ್ತಾರೆ ನಮಗೆ ಗ್ಯಾಸು ಆಗಲ್ಲ ಅಂತ. ಆವಾಗ ಶುಂಠಿ ಬೆಳ್ಳುಳ್ಳಿ ಅಥವಾ ಕಾಳುಮೆಣಸು ಹಿಂಗೆ ಉಪಯೋಗಿಸ್ಬೇಕು, ಆವಾಗ ಇದು ಬ್ಯಾಲೆನ್ಸ್ ಮಾಡುತ್ತೆ. ಈಗ 1 ನಿಮಿಷ ಫ್ರೈ ಮಾಡ್ತಾ ಹೋಗೋಣ. ಬಣ್ಣ ಮತ್ತು ರುಚಿಗೆ 1/4 ಸ್ಪೂನಷ್ಟು ಅರಿಶಿಣನ ಹಾಕೋಣ. ಹಾಗೆ ಮಿಕ್ಸ್ ಮಾಡ್ತಾ ಹೋಗೋಣ. 1 ಸ್ಪೂನು ಕೊತ್ತಂಬರಿ ಪೌಡ್ರು, ಅರ್ಧ ಸ್ಪೂನು ಜೀರಾ ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗೋಣ. 1 ಸ್ಪೂನು ಕಾಸೂರಿ ಮೇಥಿನ ತಗೊಂಡು ಕೈಯಲ್ಲಿ ಹೀಗೆ ಪುಡಿ ಮಾಡ್ತಾ ಹೋಗೋಣ. ಮಿಕ್ಸ್ ಮಾಡ್ತಾ ಹೋಗೋಣ. ಈಗ ಟೊಮೊಟೊ ಪ್ಯೂರಿ ಹಾಕೋಣ. ಹಾಗೆ ಮಿಕ್ಸ್ ಮಾಡೋಣ. ಟೊಮೊಟೊ ಹಸಿ ವಾಸನೆ ಹೋಗೋವರೆಗೆ ಒಂದು 5 ನಿಮಿಷ ಕುದಿಸೋಣ. ಈಗ ಖಾರಕ್ಕೆ 1 ಸ್ಪೂನು ಕಾಶ್ಮೀರಿ ಚಿಲ್ಲಿ ಪೌಡ್ರು ಜೊತೆಗೆ 1/4 ಸ್ಪೂನು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕೋಣ. ಹಾಗೆ ಮಿಕ್ಸ್ ಮಾಡೋಣ. ಕಾಶ್ಮೀರಿ ಚಿಲ್ಲಿ ಟೇಸ್ಟು ಕೊಡುತ್ತೆ, ಹಾಗೆ ಸ್ವಲ್ಪ ಖಾರ ಬಣ್ಣನೂ ಕೊಡುತ್ತೆ. ರುಚಿಗಾಗಷ್ಟು ಉಪ್ಪು ಹಾಕೋಣ. ಪುನಃ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಗ್ರೇವಿ ರೆಡಿ ಆಯಿತು. ಕುಕ್ಕರ್ ಮುಚ್ಚಳ ಓಪನ್ ಮಾಡೋಣ. ರಾಜ್ಮಾ ಬೆಂದಿದೆ. ಅಂದರೆ ಇದು ಮಾಮೂಲಿ ಕಾಳಿನ ಥರ ಕರಗಿ ಬೇಯೋಲ್ಲ. ಒಂದು ಕಾಳು ತೆಗೆದು ಬಾಯಿಗೆ ಹಾಕ್ಕೊಂಡಾಗ ಅಗಿಯೋಕ್ಕೆ ಈಸಿ ಆಯಿತು ಅಂದರೆ ಬೆಂದಿದೆ ಅಂತ ಅರ್ಥ. ಹಾಗೆ ಸ್ವಲ್ಪ ಗಟ್ಟಿ ಇದ್ರೂ ಸಹಿತ ರಾಜ್ಮಾ ಚೆನ್ನಾಗಾಗೋಲ್ಲ. ಈಗ ಬೆಂದಿರುವ ರಾಜ್ಮಾನ ಈ ಗ್ರೇವಿ ಜೊತೆ ಹಾಕ್ತಾ ಬರೋಣ. ಒಂದ್ಸರಿ ಮಿಕ್ಸ್ ಮಾಡೋಣ. ಬೆಂದಿರುವ ರಾಜ್ಮಾದ ತಿಳಿನ ನಾನು ಒಂದು ಲೋಟಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ಮಾತ್ರ ಸಸ್ವಲ್ಪನೆ ಹಾಕಿ ಮಿಕ್ಸ್ ಮಾಡ್ತಾ ಬರೋಣ. ಒಂದೇ ಸರಿ ಸುರಿದ್ಬಿಟ್ರೆ ತುಂಬ ನೀರಾಗ್ಬಿಡುತ್ತೆ. ಈಗ ಪ್ಲೇಟ್ ಮುಚ್ಚಿ ಸಣ್ಣ ಉರಿಲಿ ಕುದಿಯೋಕ್ಕೆ ಬಿಡೋಣ. ಮುಚ್ಚಿದ ಪ್ಲೇಟ್ ತೆಗೆದು ಪುನಃ ಒಂದು ಕಾಲು ಲೋಟದಷ್ಟು ತಿಳಿ ಹಾಕೋಣ. ಮತ್ತೆ ಕುದಿಯೋಕ್ಕೆ ಬಿಡೋಣ. ಈಗ ರಾಜ್ಮಾ ಕುದ್ದಾಯಿತು. ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಹಾಗೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಗ್ಯಾಸ್ ಆಫ್ ಮಾಡೋಣ. ರುಚಿ ರುಚಿಯಾದ ರಾಜ್ಮಾ ರೆಡಿ ಆಯಿತು. ರಾಜ್ಮಾ ತುಂಬ ರುಚಿ, ಆರೋಗ್ಯಕ್ಕೂ ಒಳ್ಳೆಯದು, ಅಧಿಕ ಪ್ರಮಾಣದಲ್ಲಿ ಪ್ರೋಟೀನ್ಸ್ ಇದೆ. ರಾಜ್ಮಾ ಉಪಯೋಗ ಎಷ್ಟೋ ಜನಿಗೆ ಗೊತ್ತಿಲ್ಲ. ದಿನನಿತ್ಯದ ಆಹಾರದಲ್ಲಿ ಕಾಳು ಕಡಿ, ತರಕಾರಿ, ಹಣ್ಣುಗಳನ್ನು ಜಾಸ್ತಿ ತಿನ್ನಬೇಕು. ರೈಸ್ನ ಕಮ್ಮಿ ಮಾಡಬೇಕು. ಆವಾಗ ನಮ್ಮ ದೇಹಕ್ಕೆ ಶಕ್ತಿ ಮತ್ತು ಪುಷ್ಟಿ ದೊರಕುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.